ಪ್ರಾಣದಲ್ಲಿ ಮಾಯೆ ಇರಲು ಇದೇ ತರದ ಮನ, ಇದೇ ತರದ ನಿರ್ವಾಣ. ನಿನ್ನನ್ನು ತ್ರಿಪುರಾಂತಕ ಲಿಂಗ ಸಂಸಾರಿ ಎನ್ನುವನಲ್ಲದೆ ಸಜ್ಜನೆ ಎಂದು ಕೈ ಹಿಡಿಯುವಳೆ. ಎಷ್ಟು ಹಿಂಸೆ ನೋಡ್ರಿ. ಈ ಪ್ರಶ್ನೆಯನ್ನು ಕೇಳಿದ ಕೂಡಲೇ ಅಕ್ಕ ಮಹಾದೇವಿ ಹೇಳ್ತಾಳ, ಅವಳು ಎಷ್ಟು ಗಟ್ಟಿ ಇರ್ಬೋದು, ಅವಳು ಎಂತಹ ತಾಯಿ ಇರ್ಬೋದು. ಅವಳು ಹೇಳ್ತಾಳೆ, ನೋಡುವ ಕಣ್ಗಳಿಗೆ ರೂಪಿ ಬಾಗಿರಲು ನೀವು ಮನನಾಚಿ ಬಂದಿರಣ್ಣ, ಕೇಳಿದ ಕಿವಿಗೆ ಸೊಗಸಿಗೆ ನೀವು ಮರಳಾಗಿ ಬಂದಿರಣ್ಣ, ನಾರಿಯ ರೂಪವನ್ನು ನೋಡಿ ಒಲಿಯಲಿಕ್ಕೆ ಬಂದಿರಣ್ಣ, ಮೂತ್ರ ಬಿಂದು ಬಸುರುವ ನಾಳವೆಂದು ಕಂಗಾಣದೆ ಮುಂದಿಗೆಟ್ಟು ಬನ್ನಿರಣ್ಣ, ಚೆನ್ನಮಲ್ಲಿಕಾರ್ಜುನ ಗಂಡನಲ್ಲದೆ ಮಿಕ್ಕ ಪುರುಷರು ನನಗೆ ಸಹೋದರರು, ಛೀ ಇಲ್ಲಿಂದ ಎದ್ದು ನಡೆ ನಡೆ ಇಲ್ಲಿಂದ ಅಂದ್ರು. ಬಾಯಿ ನಾಲಿಗೆ ಸೋರಿಸ್ಕೊಂಡು ಬಂದೇನೋ ಮೂತ್ರ ಬಿಂದುವನ್ನು ನೋಡ್ಲಿಕ್ಕೆ ಕುಂತಿರ್ತಿಲ್ಲಲ್ಲ ನಿರ್ವಾಣದಲ್ಲಿ. ಇವನಿಗೆ ಸನ್ಯಾಸಿನೇ ಅವನು. ಸಂದರ್ಭವನ್ನು ಹುಡುಕೋದು ನೋಡ್ರಿ, ಗಟ್ಟಿತನ ಮಾಡೋದು. ಏನ್ ನೋಡು ಬಂದಿರಿ, ಯಾರೋ ಹೇಳಿರ್ಬೇಕು, ಅದನ್ನ ಕೇಳಿ ನನ್ನ ಹತ್ರ ಬಂದ್ರ. ಚೆನ್ನ ಮಲ್ಲಿಕಾರ್ಜುನ ಮಿಕ್ಕ ಪುರುಷರು ಎನಗೆ ಸಹೋದರರು, ಛೀ ಹೋಗ ಮರುಳೆ, ಏನ್ ಮಾತನಾಡ್ತಾ ಇದ್ಯಾ ನೀನು, ಏನು ಎಷ್ಟು ಸುಂದರ ಸಂದೇಶ ಕೊಡ್ತಾಳೆ ಅಂದ್ರಕ್ಕೆ ಮನಸ್ಸಿನ ಧರ್ಮ ಮತ್ತು ಸೃಷ್ಟಿಯ ಧರ್ಮವನ್ನು ಎರಡು ವಿವೇಕ ವಿವೇಚನದಲ್ಲಿ ಇಡ್ತಾಳೆ ಆಕೆ. ಏನ್ ಗೊತ್ತೇನ್ರಿ ಮನಸ್ಸಿನ ಧರ್ಮ ಅಂದ್ರೇನು? ಮನಸ್ಸಿನ ಧರ್ಮ ಮೂತ್ರ ವಿಸರ್ಜನೆ, ಸೃಷ್ಟಿಯ ವೀರ್ಯ ಧರ್ಮ ನಿನ್ನ ವಿವೇಕದ ಪ್ರಜ್ಞೆಯ ಧರ್ಮ ಅಂತಾಳೆ. ಬಹಳ ಅತಿ ಅದ್ಭುತ ಶಕ್ತಿಯನ್ನು ಇಡ್ತಾಳೆ. ನೀನು ಮನಸ್ಸಿನ ಧರ್ಮ ಮತ್ತು ಸೃಷ್ಟಿಯ ಧರ್ಮ, ಜ್ಞಾನೇಂದ್ರಿಯ ಮತ್ತು ರಸನೇಂದ್ರಿಯ, ಕರ್ಮೇಂದ್ರಿಯ, ಜ್ಞಾನೇಂದ್ರಿಯ. ಮನಸ್ಸಿದೆ, ಮೂತ್ರ ವಿಸರ್ಜನೆ ಮಾಡಬೇಕು ನೀನು. ರೋಡಲ್ಲಿ ಎಲ್ಲಿ ಬೇಕಾದ್ರೂ ಮಾಡ್ಬಿಡ್ಬೋದು, ಸಂಸಾರ ಮಾಡಕ್ಕೆ ಬರಲ್ಲ ಅದು. ಅದು ಸೃಷ್ಟಿಯ ಧರ್ಮ, ಅದು ಅದು ಬಹಳ ಗೌಪ್ಯವಾಗಿರ್ಬೇಕು. ಇದನ್ನ ನೀನು ಎಲ್ಲಾ ಕಡೆಯಲ್ಲಿ ನೋಡಕ್ಕೆ ಬಂದಿಯಲ್ಲೋ, ನಿನ್ನಂತ ಅಜ್ಞಾನಿ ಯಾರು ಅನ್ಲ, ನಿನ್ನಂತ ಅಜ್ಞಾನಿ ಯಾರು ಈ ಜಗತ್ತಿನಲ್ಲಿ? ನೀನಿದೇನು ಸುಮ್ಮನೆ ಅಂತ ಹೇಳಿದ್ರು ಏನು ಜನ ನೀನು ಮಾತನಾಡುವುದು ಮನಸ್ಸಿನ ಧರ್ಮ, ರಸಸ್ವೀಕಾರ ಸೃಷ್ಟಿಯ ಧರ್ಮ ಅಂದಾಕಿ. ಧರ್ಮದೊಳಗಡೆ ಎರಡು ವಿಭಜನೆ ಮಾಡ್ದಾಕಿ ಬಹಳ ಅತಿ ಅದ್ಭುತವಾದ ವ್ಯಾಖ್ಯಾನವನ್ನು ಇಡ್ತಾಳ್ರಕ್ಕೆ. ಇದು ಒಂದೊಂದು ವಾ ಸಾಲನ್ನ ಒಂದು ವರ್ಷ ಹೇಳ್ಬೋದ್ರಿ. ನೋಡುವ ಕಣ್ಗಳಿಗೆ ರೂಪಿ ಬಾಗಿರಲು ನೀವು ಮನನಾಚಿ ಬಂದಿರಣ್ಣ, ಕೇಳಿದ ಕಿವಿಗಳಿಗೆ ಸೊಗಸಿಗೆ ನೀವು ಮರಳಾಗಿ ಬಂದಿರಣ್ಣ. ಯಾರೋ ಹೇಳಿರ್ಬೋದು, ಅರಿಲಾರ್ದ ಹುಡುಗಿ ಬಂದಾಳ ಹೋಗಿ ನೋಡ್ಕೊಂಬರ್ರಿ ಅಂತ.
ಹಾ, ಯಾರು ಹೇಳಿದ ಮಾತು ಕೇಳ ಬಂದಿದ್ಯಾ ನೀನು? ಏನಿದೆ ನೋಡು. ಆವಾಗಲೇ ಕೌಶಿಕನ ಎದುರಿಗೆ ಸೀರೆಯನ್ನು ಹೀಗೆ ಬಿಸಾಕಿ, ಮೂತ್ರದ ಕುಡಿಕೆ ಎಲವಿನ ತಡಿಕೆ ಸುಡಲಿ ಒಡಲ ಕೆಡದಿರು ಮರುಳೆ ಅಂತ ಹೇಳಿ ಬಿಸಾಕಿ ಬಂದವಳು, ನಾನು ಇಷ್ಟು ದೂರ ಬಂದವನು, ನೀನು ಕಣ್ಣಿನಿಂದ ನೋಡ್ತಾ ಇದೆಯಲ್ಲ, ಇದೇನು ಸಾಮಾನ್ಯವಾದುದೇನೋ? ನೀನು ಯಾವ ರೀತಿಯಲ್ಲಿ ನೋಡ್ತಾ ಇದೀಯಾ, ಯಾವ ರೀತಿಯಲ್ಲಿ ನೀನು ಮಾತನಾಡ್ತಾ ಇದೀಯ ಅಂತ ಕೇಳಿದ ಕೂಡಲೇ ಬಿಡಲಿಲ್ಲ ಅಂತೆ ಅವ. ಯಾರನ್ನ? ಮಹಾದೇವಿಯನ್ನ ಬಿಡ್ಲಿಲ್ಲ ಅಂತೆ. ಓಹೋ, ನೀನು ಇಷ್ಟು ರೀತಿಯ ಅನುಭವದಲ್ಲಿ ಗೆದ್ದಿದ್ದೇನೋ, ನಾನು ನೋಡ್ತೇನೆ ಅಂತ ಹೇಳಿ ಕಿನ್ನರಿ ಬ್ರಹ್ಮಯ್ಯನಂತೆ ಮಹಾದೇವಿ ಧ್ಯಾನದ ಸ್ಥಿತಿಯಲ್ಲಿ ಕುಳಿತುಕೊಂಡಂತೆ. ಮಹಾದೇವಿಯನ ಕಿನ್ನರಿ ಬ್ರಹ್ಮಯ್ಯ ಪರೀಕ್ಷೆ ಮಾಡಿದನಂತೆ. ಮಸ್ತಕವ ಮುಟ್ಟಿ ನೋಡಿದರೆ ಮನೋಹರನ ಸುಳುವು ಕಾಣ ಬಂದಿತು. ತಲೆ ಮುಟ್ಟದ್ನಂತೆ ಆಕೆ, ತಲೆ ಹೇಗೆ ಮುಟ್ಟದ್ನಂತೆ? ತಲೆ ಮುಟ್ಟಿದ ನೋಡಿದ ಕೂಡಲೇ ಮಸ್ತಕವ ಮುಟ್ಟಿ ನೋಡಿದರೆ ಮನೋಹರನ ಸುಳುವು ಕಾಣ ಬಂದಿತ್ತು. ಮನೋಹರ ಮಸ್ತಕ ಅಂದ್ರೆ ಬ್ರಹ್ಮರಂಧ್ರ. ಇದು ಬ್ರಹ್ಮರಂಧ್ರ. ಇದು ಬಹಳ ಜನ ಯೋಗಿಗಳು ಬಹಳ ಜನ ಯೋಗಿಗಳು ಪಶ್ಚಿಮ ಚಕ್ರವನ್ನು ಭೇದಿಸಿ ಪ್ರಾಣ ತೆಗಿತಾರೆ. ಇಲ್ಲ ಯಾವುದು ಚಕ್ರ? ಶಿಖಾಚಕ್ರ. ನಾನು ಎಷ್ಟು ಹುಷಾರಿದ್ದೀನಿ, ನನಗೆ ಮರ್ತಿತ್ತು, ಅವ್ರನ್ನ ಕೇಳಿ ಕೇಳ್ಬಿಟ್ಟು ಅವ್ರನ್ನ ಬೈಯಕತ್ತೀನಿ ಅಲ್ವಾ? ಪಶ್ಚಿಮ ಚಕ್ರ ಬೇರೆ, ಶಿಖಾಚಕ್ರ ಬೇರೆ. ಕೆಲವರು ಇದನ್ನ ಭೇದಿಸ್ತಾರೆ, ಕೆಲವರು ಇದನ್ನ ಭೇದಿಸ್ತಾರೆ ಮಹಾತ್ಮರು. ನಿಮ್ಮಂಥವರು ಸತ್ತಾಗ, ಲೌಕಿಕರು ಸತ್ತಾಗ ನಮಗೆ ಗೊತ್ತಾಗ್ತದೆ. ಕೆಲವರು ಕಣ್ಣಿನಿಂದ ಪ್ರಾಣ ಹೋಗಿರ್ತದೆ, ಕಣ್ಣು ಬಿಟ್ಟಿರ್ತಾರೆ. ಕೆಲವರು ಬಾಯಿಂದ ಪ್ರಾಣ ಹೋಗಿರ್ತದೆ, ಕೆಲವರಿಗೆ ಕಿವಿಯಿಂದ ಪ್ರಾಣ ಹೋಗಿರ್ತದೆ, ಕೆಲವರಿಗೆ ಪ್ರಾಣ ಹೋದಾಗ ವೀರ್ಯ ಸ್ಖಲನ ಆಗಿರ್ತದೆ, ಕೆಲವರಿಗೆ ಮಲ ಹೋಗಿರ್ತದೆ. ಇದು ಹೋಗುವ ರೀತಿ, ಪ್ರಾಣ ಹೋಗುವ ರೀತಿ, ಇದು ಲೌಕಿಕರು ಗೊತ್ತಾಗ್ತದೆ. ಮಹಾತ್ಮರ ಹಾಗಲ್ಲ. ಮಹಾತ್ಮರು ಏನಾದರೂ ಪ್ರಾಣವನ್ನು ತೆಗಿಬೇಕಿತ್ತು ಅಂದ್ರೆ ಬ್ರಹ್ಮಚಕ್ರದಿಂದನೇ ಪ್ರಾಣವನ್ನು ತೆಗೆಯೋದವರು, ಬ್ರಹ್ಮಚಕ್ರವನ್ನೇ ಭೇದಿಸೋದವರು, ಬ್ರಹ್ಮಚಕ್ರದಿಂದನೇ ಮಹಾತ್ಮರು ಹೋಗೋದು. ಅವರ ಕಾರಣ ಏನು ಅಂತಂದ್ರೆ ಅವರ ಎಲ್ಲ ಜ್ಞಾನಗಳನ್ನು ಆಧಾರ ಚಕ್ರದಿಂದ ಸ್ವಾಧಿಷ್ಠಾನ ಮಣಿಪೂರಕ ವಿಶುದ್ಧಿ ಎಲ್ಲವನ್ನು ತೆಗೆದು ಬ್ರಹ್ಮ ಸೂತ್ರವ ಬಲಿದು ವರ್ಮಾದಿ ಮರ್ಮದಲ್ಲಿ ಕರ್ಮವನ್ನು ಹರಿದು ನಿರ್ವಯನಾದನಯ್ಯ ಅಂತ ಚನ್ನಬಸವಣ್ಣವರು ಪದಮಂತ್ರ ಒಪ್ಪಿದರೊಳಗೆ ಪದಮಂತ್ರ ಒಪ್ಪಿದೊಳಗೆ ಏನು ಹೇಳ್ತಾರೆ? ಬ್ರಹ್ಮಚಕ್ರವನ್ನು ಭೇದಿಸುವುದು, ಮಸ್ತಕವನ್ನು ಮುಟ್ಟಿ ನೋಡಿದರೆ ಮನೋಹರನ ಉಳುಮೆ ಕಾಣ ಬಂದಿತ್ತು. ತಲೆ ನಿಂಗೆ ಮುಟ್ಟು ನೋಡಿದ್ರ ಇನ್ನೇನು ಸೆಕೆಂಡ್ ಪ್ರಾಣ ಹೋಗುವಷ್ಟು ಶಕ್ತಿ ಕೈ ತೆಗೆದುಬಿಟ್ನಂತೆ, ಭಯನೇ ಆಯ್ತಂತೆ. ಅದಕ್ಕೆ ಮಹಾತ್ಮರು ಒಬ್ಬೊಬ್ಬರು ತಲೆ ಮೇಲೆ ಕೈ ಇಟ್ಟು ಕೂಡಲೇ ಅವರು ಸರಿಯಾದ ಮಹಾತ್ಮರು ಸಾಧಿಸಿದ್ರೆ ನಿಮ್ಮ ತಲೆ ಮೇಲೆ ಕೈ ಇಟ್ಟರೆ ತಕ್ಷಣನೇ ಶಕ್ತಿ ಪಲ್ಲಟ ಆಗ್ತದೆ. ಅಂತ ಮಹಾತ್ಮರು ಸಿಗ್ಬೇಕು. ಸುಮ್ ಸುಮ್ಮನೆ ಅಂತ ಇಂಥವ್ರು ಸಿಗೋದಿಲ್ಲ. ಸುಮ್ಮನೆ ಹಿಂಗಿಂಗ ಅನ್ಕೋತ ಹೋಗೋದಲ್ಲ. ನಾಗರಾವ್ ಹೇಳ್ದಂಗೆ ನಾಗರಾವ್ ಇಂತಿಷ್ಟು ಎಲ್ಲರೂ ಬುರ್ಬುಸ್ ಕುರ್ಮಾವ. ವೇಷದ ಡಂಬಕರು ನೂರಾರು ಜನ, ವೇಷದ ಡಂಬಕರು ನೂರಾರು ಜನ.